ಮಾಜಿ ಸಚಿವ ಎನ್ ಮಹೇಶ್ ವಿರುದ್ಧ ಕೊಳ್ಳೇಗಾಲ ಪಟ್ಟಣದಲ್ಲಿ ಪ್ರತಿಭಟನೆ. ದಲಿತರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ವಿರೋಧಿಸಿ ಪಟ್ಟಣದ ಡಾ.ಬಿ ಆರ್. ಅಂಬೇಡ್ಕರ್ ಪ್ರತಿಮೆಯ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಮೊನ್ನೆ ರಾಮನಗರದ ಬಿಜೆಪಿ ಚುನಾವಣೆಯ ಕಾರ್ಯಕ್ರಮದಲ್ಲಿ ಎನ್ ಮಹೇಶ್ ರವರು ದಲಿತ ವಿರೋಧಿ ಹೇಳಿಕೆಯನ್ನು ವಿರೋಧಿಸಿ ಒಬ್ಬ ದಲಿತನಾಗಿ ದಲಿತನ ಬಗ್ಗೆ ಈ ರೀತಿ ಮಾತನಾಡಿರುವುದು ಸರಿಯಲ್ಲ. ನಾವು ಚುನಾವಣೆಯ ಹಿನ್ನೆಲೆ ಈಗ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದು ಹಾಗೂ ಈ ಕೂಡಲೇ ಬಿಜೆಪಿ ಪಕ್ಷದಿಂದ ಎನ್ ಮಹೇಶ್ ರವರನ್ನು ಉಚ್ಚಾಟನೆ ಮಾಡಬೇಕು ಮತ್ತು ಎನ್ ಮಹೇಶ್ ಬಿಜೆಪಿ ಪರ ಮತ ಕೇಳಲು ಬಂದಾಗ ನಮ್ಮ ದಲಿತ ಸಮುದಾಯದವರು ಅವನಿಗೆ ಅವಕಾಶ ನೀಡಬಾರದೆಂದು ಈ ವೇಳೆ ಆಕ್ರೋಶ ವ್ಯಕ್ತಪಡಿಸಿದರು.
ಈ ಸಂಬಂಧ ಏನು 21ನೇ ತಾರೀಕು ಎನ್ ಮಹೇಶ್ ಬಿಜೆಪಿ ಒಂದು ಅವರು ಒಂದು ಸಭೆಯಲ್ಲಿ ಇಡೀ ಸಮುದಾಯದ ವಿರುದ್ಧ ಒಂದು ಅವಹೇಳನಕಾರಿ ಮಾತಾಡಿದ್ದಾರೆ. ಕೊಲೆಯರು ಭೂದೇವಿಗಳು ಅಂದಿದ್ದಾರೆ. ಬಂಧುಗಳೇ, ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಡೀ ರಾಜ್ಯದಲ್ಲಿ ಅವನಿಗೆ ನೋಡಿ, ಮೀಸಲಾತಿಯಿಂದ ಒಂದು ಉದ್ಯೋಗ ತಗೊಂಡಿದ್ದ ಅಷ್ಟೇ. ಮೀಸಲಾತಿಯಿಂದ ಒಂದು ಉದ್ಯೋಗ ಬಿಟ್ಟರೆ ಏನೂ ಇರಲಿಲ್ಲ. ಅವನನ್ನ ರಾಜೀನಾಮೆ ಕೊಡಿಸಿ, ಅವನನ್ನ ಕೊಳ್ಳೇಗಾಲ ಕರೆತಂದು, ಅವನನ್ನ ಕೊಳ್ಳೇಗಾಲದಲ್ಲಿ MLA ಮಾಡಿ, ಅವನನ್ನ ಮಂತ್ರಿಗಳನ್ನು ಕೂಡ ಮಾಡಿದ್ದು ಇದೇ ಕೊಳ್ಳೇಗಾಲ ಜನ. ಒಂದು ಜನ್ಮ ಅಲ್ಲ,
ಬಿಸಿಲು ತಗತ್ತವರು.
ಕೂಡ ಕೊಳ್ಳೇಗಾಲ ಜನರು ಸಾಧ್ಯವೇ ಇಲ್ಲ. ಇಂಥ ಸಂದರ್ಭದಲ್ಲಿ ಬಿಜೆಪಿಯ ಬಂಧುಗಳು ಅಥವಾ ಬಿಜೆಪಿ ಪಕ್ಷದ ವರಿಷ್ಠರು ಈ ಹೋರಾಟ ಇವತ್ತು ಕೊಳ್ಳೇಗಾಲದಲ್ಲಿ ಕೇವಲ
ಕೆಳಗಡೆ ಕೆಳಗಡೆ ಬನ್ನಿ.
ಎಲ್ಲರಿಗೂ ನಮಸ್ತೆ. ನಾವ್ ಈ ದಿನ ಯಾಕೆ ಎಲ್ಲರೂ ಈ ತರ ಸ್ಟ್ರೈಕ್ ಮಾಡ್ತಾ ಇದೀವಿ ಅಂದ್ರೆ, ಮಾಜಿ ಶಾಸಕರು ಮತ್ತೆ ಮಾಜಿ ಸಚಿವರಾಗಿದ್ದ ಎನ್ ಮಹೇಶ್ ಅವರು ಒಂದು ದಲಿತರಾಗಿ ದಲಿತರ ವಿರೋಧ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನನ್ನ ದಲಿತ ಮೂದೇವಗಳು ಸೋಲ್ಸಿದ್ದಾರೆ ಅಂತ. ಸೊ ಎಲ್ಲ ಅದಕ್ಕೆ ಸ್ವಾಭಿಮಾನ ದಲಿತರು ಎಲ್ಲರೂ ಕೋಪಗೊಂಡು ಇದು ಅವ್ರ ವಿರುದ್ಧ ಇದ್ ಮಾಡ್ತಾ ಇದ್ದಾರೆ. ಏನು ಭೀಮನಗರ ಹೋಲ್ ಎಲ್ಲಿ ಕೊಳ್ಳೇಗಾಲದಲ್ಲಿ ಇರೋ ಎಲ್ಲ ದಲಿತರು ಬಂದು ಅವ್ರ ವಿರುದ್ಧವಾಗಿ ಇದ್ ಮಾಡ್ತಾ ಇದ್ದಾರೆ.
ಪ್ರತಿಭಟನೆ.
ಅವ್ರು ಯಾರು ಬೆಂಬಲ ಕೊಡಬಾರ್ದು ಅಂತ ನಾನು ಇದ್ರ ಮೂಲಕ ಕೇಳ್ತಾ ಇದ್ದೀನಿ. ಅವ್ರು ಯಾವುದೇ ಪಕ್ಷದಲ್ಲಿ ಇದ್ರೂ ಸಹ ನಮ್ಮ ಜನ ಸ್ವಾಭಿಮಾನಿಗಳಾಗಿರೋದ್ರಿಂದ ಅವ್ರು ಯಾರು ಅವ್ರಿಗೆ ಬೆಂಬಲ ಕೊಡಬಾರ್ದು ಅಂತ ಕೇಳ್ಕೊತೀನಿ. Thank you.